ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. So IPL it's over, IPL ಮುಗಿದಾಯ್ತು. ಇನ್ನೇನಿದ್ರು Indian cricket team ಹವಾ. ಆ ಇಂಡಿಯನ್ ಕ್ರಿಕೆಟ್ ಟೀಮ್ ಹವಾ ಟೆಸ್ಟ್ ಚಾಲೂ ಆಗ್ಲಕ್ಕಿನ 20ನೇ ತಾರೀಕು ಚಾಲೂ ಆಕೈತಿ. ಸೊ ಅನ್ಕತಕ್ಕ ನಾವು ಇಲ್ಲಿ ಕಬಡ್ಡಿ ನಮ್ಮ ಬೆಂಗಳೂರು ಬುಲ್ಸ್ ಸ್ಕ್ವಾಡ್ನ ಬೇರೆ ಟೀಮ್ ಜೋಡ ಕಂಪ್ಯಾರಿಸನ್ ಮಾಡೋಣ. ಸೊ ಅಲ್ಲಿವರೆಗೂ ಇವತ್ತಿನ ನಮ್ಮ ಫಸ್ಟ್ನೇ ಟೀಮ್ ಯಾವ್ದಂದ್ರೆ ಅದು ನಮ್ಮ ಬೆಂಗಳೂರು ಬುಲ್ಸ್ ಜೋಡ ಕಂಪ್ಯಾರಿಸನ್ ಮಾಡ್ತಾ ಇರೋದು. ಆ ಟೀಮ್ ಬೇರೆ ಯಾವುದಿಲ್ಲ, ಪಟ್ನಾ ಪೈರೇಟ್ಸ್. ಫಸ್ಟ್ ಫಸ್ಟ್ ಬಂದ ಕೂಡಲೇ ಥರ್ಡ್ ಟೈಮ್ ಚಾಂಪಿಯನ್ ಟೀಮ್ನ ತೊಗೊಂಡಿವಿ ನಮ್ಮ ಬೆಂಗಳೂರು ಬುಲ್ಸ್ ಜೋಡ ಕಂಪ್ಯಾರಿಸನ್ ಮಾಡಕ. ಸೊ ಈ ಎರಡು ಟೀಮ್ ಕಂಪ್ಯಾರಿಸನ್ ಮಾಡ್ರೆ ಹೆಂಗಿರತ್ತಿ ಮತ್ತು ಈ ಎರಡು ಟೀಮ್ ಕಂಪ್ಯಾರಿಸನ್ ಮಾಡ್ರೆ ಯಾವ ಟೀಮ್ ಗೆಲ್ತೈತೆ ನೀವು ನೋಡ್ಲಾಕ ವಿಡಿಯೋನ ಲಾಸ್ಟ್ ತಗ ನೋಡ್ಬೇಕು. ಅದಕ್ಕೆ ವಿಡಿಯೋನ ಕೊನೆವರೆಗೂ ನೋಡ್ರಿ, ಹಂಗೆ ವಿಡಿಯೋಕ್ಕೊಂದು ಲೈಕ್ ಮಾಡ್ರಿ. ಓಕೆ, ಈಗ ಫಸ್ಟ್ ನಾ ಬೆಂಗಳೂರು ಬುಲ್ಸ್ನಾಗ ಫಸ್ಟ್ ಅವ್ರ ಹೆಸರು ಹೇಳ್ಕೋದಕ್ಕಿನಿ ಮತ್ತು ಅವ್ರ ಟೀಮ್ ಹೆಸರು ಹೇಳ್ಕೋತಕ್ಕಿನಿ, ಆಮೇಲೆ ಯಾರು ಡಿಫ್ರೆನ್ಸ್ ಹೇಳ್ಕೋತ ಹೋಗ್ತೀನಿ. ಫಸ್ಟ್ ನಮ್ಮ ಬೆಂಗಳೂರು ಬುಲ್ಸ್ನ ರೇಡರ್ಸ್ಗಳ ಕಡೆ ಬಂದ್ರೆ ನಮ್ಮ ಕಡೆ ಮೇನ್ ರೇಡರಾಗಿ ಆಕಾಶ್ ಶಿಂದೆ ಮತ್ತು ಸಪೋರ್ಟಿಂಗ್ ರೇಡರಾಗಿ ಪಂಕಜು ಮತ್ತು ಮೂರೇ ಅಂದ್ರೆ ಇವ್ರು ಆಡೋ ಡೌಟ ಅಂದ್ರು ಹಾಕೊಂಡ್ರೆ ಹಾಕೋಬೋದು. BC Ramesh ಅವರು ಒಂದು ಡೈಲಾಗ್ ಇದ್ದ ಸಡಕ್ ಊಟಕ್ಕೆ ಸ್ಟಾರ್ ಬನ್ನೋದಂಗೆ ಮೇನ್ ಅವ್ರತೆ ಎಲ್ಲಿದ್ದವ್ರನ್ನೆಲ್ಲ ಸ್ಟಾರ್ ಮಾಡ್ತಾರೆ ನಮ್ಮ ಪ್ಲೇಯರ್, ನಾವು ಸ್ಟಾರ್ ಮೇಕರ್ ಬೆಂಗಳೂರು ಬುಲ್ಸು. ಸೊ ಅದಕ್ಕೆ ಗಣೇಶ್ ಅವರು. ಮತ್ತಿನ್ನೇನೈತಿ ಅವ್ರ ಮಂಜಿತ್ ಠಾಕೂರ, ಮತ್ತಿನ್ನ ಪಿ ಶಿವಜಿತೇಶ ಮತ್ತು ಶಿವತೇಜಸ್ ಮತ್ತು ಮೈಪಾಲ್ ಸಿನ್ವರ ಮತ್ತು ಆಶೀಶ್ ಮಲ್ಲಿಕ ಮತ್ತು ಇನ್ನೊಂದು ಶಿವಮ್ ಬಿಟಾಕೆ. ಸೊ ಇವರು ನಮ್ಮ ಬೆಂಗಳೂರು ಬುಲ್ಸ್ನ ರೇಡರ್ಸು. ಮತ್ತಿನ್ನ ಇದು ನೋಡ್ರಿ ಹೆಸರು ಹೇಳ್ತೀನಿ. ಇನ್ನು ಈ ಕಡೆ ಪಟ್ನಾ ಪೈರೇಟ್ಸ್ ಅವ್ರ ಕಡೆ ನೋಡ್ರೆ, ಪಟ್ನಾ ಪೈರೇಟ್ಸ್ ರೈಡಿಂಗ್ ಡಿಪಾರ್ಟ್ಮೆಂಟ್ ನೋಡ್ರೆ ಸ್ವಲ್ಪ ನಮ್ಗಿಂತ ಸ್ವಲ್ಪ ಬೆಟ್ರೆ ಕಾಣಿಸ್ಲತ್ತೈತಿ. ಸೊ ಅವ್ರ ಹೆಸರು ಹೇಳ್ತೀನಿ ನೋಡ್ರಿ. ಒಂದು ಇವ್ರ ಕಡೆ ಆಯನ್ ಲೋಚಬ್ಬ, ಅದು ಲೋಚಬ್ಬ, ಮಂದು ಮಣಿಂದರ್ ಸಿಂಗ ಮತ್ತು ಸುಧಾಕರ್ ಎಮ್ ಮತ್ತು ದೀಪಕ್ ಮತ್ತು ಸಾಹಿಲ್ ಪಾಟೀಲ್, ಮಂದೀಪು, ಅಂಕಿತ್ ಮತ್ತು ಮಿಲನು. ಸೊ ಇವರು ಪಟ್ನಾ ಪೈರೇಟ್ಸ್ ಟೀಮಿನ ರೇಡರ್ಸ್ಗಳು. ಇವ್ರ ರೇಡರ್ಸು ನಮ್ಮ ರೇಡರ್ಸ್ಗೆ ಒಂದು ಸ್ವಲ್ಪ ಹೋಲಿಕೆ ಮಾಡ್ರೆ ಸ್ವಲ್ಪ ಅಟ್ಟೆ ಭಾಳ ಡಿಫ್ರೆನ್ಸ್ ಕಾಣಿಸ್ತದೆ. ಎದಕ್ಕಾರ ಇಲ್ಲಿ ನಮ್ಮ ಒಬ್ಬರ ಅಂದ್ರೆ ಏನೈತಿ, ಈ ಕಡೆ ಮಣಿಂದರ್ ಸಿಂಗ್ ಹೆವಿ ಎಕ್ಸ್ಪೀರಿಯನ್ಸ್ ಅದಾರು. ನಾವು ಅವ್ರಿಗೆ ಇವ್ರಿಗೆ ಕಂಪೇರ್ ಮಾಡೋಕ್ಕಾಗಲ್ಲ. ಮಣಿಂದರ್ ಸಿಂಗ್ ಒಂದು ಕೈ ಜಾಸ್ತಿ ಹಾಕೋರು. ಸೊ ಅದಕ್ಕೆ ಮಣಿಂದರ್ ಸಿಂಗ್ ಅವ್ರಿಗೆ ನಮ್ಮ ಬೆಂಗಳೂರು ಬುಲ್ಸ್ ರೇಡರ್ಸ್ಗಿಂತ ಸ್ವಲ್ಪ ಒಂದು ಕೈ ಹೆಚ್ಚಂತ ಹೇಳ್ಬೇಕು. ಮತ್ತೇನಾಗಿಂದ ಸುಧಾಕರ್ ಎಮ್ ಈಗ ಬಂದಾರಲ್ಲ ನಮ್ಮ ಟೀಮ್ನಾಗ ಪಂಕಜ್ ಎಮ್ ಮತ್ತು ಇವ್ರ ಟೀಮ್ನಾಗ ಈ ಸುಧಾಕರ್ ಎಮ್ ಇವ್ರಿಗೆ ಇವ್ರಿಗೆ ಹೋಲಿಕೆ ಮಾಡ್ರೆ ಸುಧಾಕರ್ ಎಮ್ ಒಂದು ಸ್ವಲ್ಪ ಹೆಚ್ಚಿಗೆ ಹಾಕರ್ಕರ. ರೀಸೆಂಟ್ಲಿ ಪಂಕಜ್ ಅವ್ರು ಸ್ವಲ್ಪ ಬೆಟರ್ ಪರ್ಫಾರ್ಮೆನ್ಸ್ ಕೊಡ್ಲತ್ತಾರ. ಸೊ ನೀವು ಬೈಬೋದು. ಹೋದ ವರ್ಷ ನಮ್ಮ ಪ್ರಕಾರ ಮಣಿಂದರ್ ಸಿಂಗ್ ಅವ್ರಿಗಿಂತ ಈ ಆಕಾಶ್ ಶಿಂದೆ ಅವ್ರು ಭಾರಿ ಆಡ್ಯಾರ. ಸೊ ಅವ್ರಿಗೆ ಬದ್ಲಿ ತೆಗೆದು ಇವ್ರಿಗೆ ಒಂದು ಪಾಯಿಂಟ್ ಕೊಡ್ತೀನಿ. ಅದಕ್ಕೆ ಹೋದ ವರ್ಷದ ರೀಸೆಂಟ್ ಪರ್ಫಾರ್ಮೆನ್ಸ್ ನೋಡಿ ಹೇಳತ್ನೆ. ಒಂದು ಪಾಯಿಂಟ್ ನಮ್ಮ ಬೆಂಗಳೂರು ಬುಲ್ಸಿಗೆ, ಒಂದು ಪಾಯಿಂಟ್ ಪಟ್ನಾ ಪೈರೇಟ್ಸ್ ಅವ್ರಿಗೆ. ಅದಕ್ಕೆ ಸುಧಾಕರ್ ಎಮ್ ಪಂಕಜ್ ಅವ್ರಿಗೆ ನೀವು ಇದು ಮಾಡೋಕ್ಕಾಗಲ್ಲ. ಅದಕ್ಕೆ ಸುಧಾಕರ್ ಎಮ್ಕಿಂತ ಹೆಚ್ಚಿನ ಪಂಕಜ್ ಅವ್ರಿಗೆ ಹೆಚ್ಚಿನ ಮ್ಯಾಚ್ ಆಡೋರು ಸುಧಾಕರ್ ಎಮ್ ಅವರು. ಮತ್ತು ಅವ್ರ ಏನೈತಿ ಅವ್ರಿಗಿಂತ ಹೆಚ್ಚಿನ ಪಾಯಿಂಟ್ಸ್ ಅದಾರ. ಸೊ ಅದಕ್ಕೆ ಅವ್ರಿಗೆ ಏನಾಗೆ. ಇನ್ನು ನಮ್ಮ ಟೀಮ್ನ ಮೂರನೇ ರೇಡರ್ ಇರೋರು ಗಣೇಶು ಮತ್ತು ಇವ್ರ ಕಡೆ ಮೂರನೇ ರೇಡರ್ ಆಗಿ ಬರ್ತಾರೋ ಆಯನ್ ಲೋಚಬ. ಇವರು ಇವರು ಅಟ್ ಪ್ರೊ ಕಬಡ್ಡಿ ಆಡಿದ್ ನಾನು ನೋಡಿಲ್ಲ, ನೋಡ್ರಿ ನೀವು ಕಾಮೆಂಟ್ ಮಾಡ್ರಿ. ನಾ ಇವ್ರು ನೋಡ್ರ ಇಬ್ರು ಇನ್ ಎಕ್ಸ್ಪೀರಿಯನ್ಸ್ ಅದ. ಸೊ ಟೈ ಆಕತ್ತಿದ್ದು. ಮತ್ತೆ ನಾಲ್ಕನೇದವರಾಗಿ ಮಂಜಿತ್, ನಮ್ಮ ಕಡೆ ಮಂಜಿತ್ ಅವರು, ಮತ್ತು ಇವ್ರ ಕಡೆ ದೀಪಕ್ಕು. ಅಷ್ಟು ಪ್ರಕಾರ ಇವರು PKL ಆಡ್ಯಾರ ಕಾಣಿಸ್ತೈತಿ. ಸೊ ಒಂದು ಇವ್ರೇನೈತಿ, ಒಂದು ಇವ್ರು ಕೊಡ್ನು ಯಾರಿಗೆ, ಪಟ್ನಾ ಪೈರೇಟ್ಸ್ ಅವ್ರು ಕೊಡ್ನು. ಇನ್ನು ರೇಡರ್ ಡಿಪಾರ್ಟ್ಮೆಂಟ್ ಆಯ್ತು. ಇನ್ನು ಡಿಪೆಂಡರ್ ಕಡೆ ಬಂದ್ರೆ ಇವ್ರ ಕಡೆ ಡಿಪೆಂಡರ್ಸು, ಪಟ್ನಾ ಪೈರೇಟ್ಸ್ ಕಡೆ ಡಿಪೆಂಡರ್ಸು ದೀಪಕ್ ಸಿಂಗು, ಸಂಕೇತ್ ಸಾವಂತ, ಸೋಂಬೀರು, ತ್ಯಾಗರಾಜನ ಮತ್ತು ಹಮೀದ್ ಎಮ್ಮ, ನವದೀಪ್. ಸೊ ಇದು ಪಟ್ನಾ ಪೈರೇಟ್ಸ್ ಅವರ ಡಿಪೆಂಡರ್ಸ್ ಆದ್ರೆ, ನಮ್ಮ ಬೆಂಗಳೂರು ಬುಲ್ಸ್ ಕಡೆ ಡಿಪೆಂಡರ್ಸ್ ಇರೋದು ಯೋಗೇಶ್ ದಯ್ಯ, ಅಂಕುಶ್ ರಾಠಿ, ಸಂಜಯ್ ದುಲ್, ಮನೀಶ್ ದುಲ್, ಸತ್ಯಪ್ಪ ಮಟ್ಟಿ, ಲಕ್ಕಿ ಕುಮಾರ್, KS. ನೀವು ಕಣ್ಣು ಮುಚ್ಚಿ ನಮ್ಮ ರೇಡಿಂಗ್ ಡಿಫೆನ್ಸ್ ಪಕ್ಕ ಪಾಯಿಂಟ್ಸ್ ಕೊಡ್ತೀರಿ. ಸೊ ಈ ರೇಡರ್ ಡಿಪಾರ್ಟ್ಮೆಂಟ್ ಒಂಥರ ಪಟ್ನಾ ಪೈರೇಟ್ಸ್ ಹೋದ್ರೆ ಡಿಫೆನ್ಸ್ ಡಿಪಾರ್ಟ್ಮೆಂಟ್ ನಮ್ಮ ಕಡೆ ಬಂತು. ಎದಕ್ಕಾರ ನಮ್ಮ ಕಡೆ ಅಂತ ಸ್ಟ್ರಾಂಗ್ ಡಿಫೆನ್ಸ್ ಐತಿ. ಯೋಗೇಶ್ ದಯ್ಯ, ಅಂಕುಶ್ ರಾಠಿ, ಸಂಜಯ್ ದುಲ್ ಇವ್ರು ಮೂರು ಜನ ಇನ್ ಕೆಟ್ಟ ಹೋದ ವರ್ಷ ಪರ್ಫಾರ್ಮೆನ್ಸ್ ಕೊಟ್ರಿ ನೋಡ್ರೆ ಡಿಪೆಂಡರ್ಸ್ ಪೂರಾ ಪಾಯಿಂಟ್ ಎಲ್ಲ ನಮ್ಗೆ. ಸೊ ಡಿಪೆಂಡರ್ಸ್ ಕ್ಯಾಟಗರಿ ಒಳಗೆ ನಮ್ಮ ಬೆಂಗಳೂರು ಬುಲ್ಸ್ ಗೆದ್ದೈತೆ ಅಂತ ಹೇಳ್ಬೇಕು. ಒಂದು ಅವ್ರ ಡಿಪಾರ್ಟ್ಮೆಂಟ್ ಗೆಲ್ತು, ಒಂದು ನಮ್ಮ ಡಿಪಾರ್ಟ್ಮೆಂಟ್ ಗೆಲ್ತೀಗ. ಇನ್ನು ಮೂರನೇ ಡಿಪಾರ್ಟ್ಮೆಂಟ್ ಹೋದು all round department. All round department ಒಳಗೆ ನಮ್ಮ ಬೆಂಗಳೂರು ಬುಲ್ಸ್ ಒಳಗೆ ಯಾರ್ಯಾರು ಒಂದು ಅಲ್ಜಿಬ್ರಾ ಮಿರ್ಜಾಯಿನು ಮತ್ತು ಅಹಮದ್ ರಜಾ ಅಸ್ಗರಿ ಮತ್ತು ಮೂರನೇದು ಧೀರಜ್ ಚೌಧರಿ ಮತ್ತು ಚಂದ್ರ ನಾಯಕ್ ಎಮ್ ಮತ್ತು ಸಾಹಿಲ್ ರಾಠಿ ಮತ್ತು ಅಮಿತ್ ಠಾಕೂರ್, ಸಚಿನ್. ಸೊ ಇದು ನಮ್ಮ ಆಲ್ರೌಂಡರ್ಸು. ಮತ್ತು ನಮ್ಮ ಪಟ್ನಾ ಪೈರೇಟ್ಸ್ ಅವ್ರ ಆಲ್ರೌಂಡರ್ಸ್ ಯಾರ್ಯಾರಪ್ಪ ಅಂದರೆ ಅವ್ರ ಕಡೆ ಇರೋ ಆಲ್ರೌಂಡರ್ಸ್ ಒಬ್ಬರೇ ಅದಾರ, ಅದು ಅಂಕಿತ್ ಜಗ್ಲಾನ್. ಓಕೆ, ಅಂಕಿತ್ ಜಗ್ಲಾನು ನಮ್ಮ ಕಡೆ ಆಲ್ರೌಂಡರ್ಸ್ ಭಾಳ ಬರ್ಕರಿ. ಒಬ್ಬ ನಮ್ಮ ಮೇನ್ ಇವ್ರಿಗೆ ತೊಗೊಂಡ್ರೆ ನನ್ನ ಪ್ರಕಾರ ಪಟ್ನಾ ಪೈರೇಟ್ಸ್ ಅವ್ರು ಹೋಗೈತೆ. ಅದಕ್ಕೆ ಅಂಕಿತ್ ಜಗ್ಲಾನ್ ಹೋದ ವರ್ಷ ಅಟ್ ಭಾರಿ ಭಾರಿ ಆಡ್ಯಾರ. ಅಂಕಿತ್ ಜಗ್ಲಾನ್ ಇಲ್ಲ ಅನ್ನಂಗಿಲ್ಲ, ಹೋದ ವರ್ಷ ಭಾರಿ ಆಡ್ಯಾರು. ಸೊ ಇವ್ರಿಗೆ ಅವ್ರಿಗೆ ಕಂಪೇರ್ ಮಾಡ್ರೆ ಅಂಕಿತ್ ಜಗ್ಲಾನ್ ಅವ್ರು ಗೆಲ್ತಾರೆ. ಸೊ ಇದ್ರ ಪ್ರಕಾರ ಏನೈತಿ, ಅವ್ರ ಡಿಪೆಂಡರ್ಸ್ಗೂ ಇವು ಒಂದು ಪಾಯಿಂಟ್ ನಮಗೆ ಬಂತು, ಒಂದು ಪಾಯಿಂಟ್ ಎಲ್ಲ ಐತಿ, ಹೆಚ್ಚು ಕಡೆ ಆಗೈತಿ. ಸೊ ಇದ್ರ ರೇಡರ್ಸ್ ಡಿಪಾರ್ಟ್ಮೆಂಟ್ ಒಳಗಂತೂ ಟೈ ಆಯ್ತು. ಇದಕ್ಕಾರ ಒಂದು ಮಣಿಂದರ್ ಸಿಂಗ್ ಅವರು ಕಿಂತ ನಮ್ಮ ಈಗ ಆಕಾಶ್ ಶಿಂದೆ ಅವ್ರ ಪಾಯಿಂಟ್ಸ್ ಹೆಚ್ಚದವು, ಪಾಯಿಂಟ್ಸ್ ಹೆಚ್ಚಿಲ್ಲ, ರೀಸೆಂಟ್ ಪರ್ಫಾರ್ಮೆನ್ಸ್ ಹೆಚ್ಚೈತಿ. ಸೊ ಅದಕ್ಕೆ ಒಂದು ಪಾಯಿಂಟ್ ಬತ್ತ. ಮತ್ತು ಇನ್ನೊಂದು ಪಂಕಜು ಮತ್ತು ಇವ್ರಿಗೆ ಪಂಕಜು ಮತ್ತು ಸುಧಾಕರ್ ಅವ್ರು ಹೋಲ್ಸಿದ್ರೆ ಇವ್ರಿಗೆ ನಮ್ಗೆ ಅವ್ರಿಗೆ ಒಂದು ಪಾಯಿಂಟ್ ಅವ್ರಿಗೆ ಆಕೈತಿ. ಮತ್ತು ನಡು ಏನೈತಿ, ಇನ್ನೊಬ್ರದಲ್ಲ ಅವ್ರಿಗೆ ಏನೈತಿ ಟೈ ಆಕೈತಿ. ಸೊ ಆ ಕಾರಣ ಏನೈತಿ ನಮ್ಮ ಬೆಂಗಳೂರು ಬುಲ್ಸ್ಗೆ. ಸೊ ನಮ್ಮ ಬೆಂಗಳೂರು ಬುಲ್ಸು ಡಿಪೆಂಡರ್ಸ್ ಕೋಟ ಯಂತ್ರ ಗೆದ್ದದ ಹೇಳ್ಬೇಕು ಈ ಕಂಪ್ಯಾರಿಸನ್ ವಿಡಿಯೋ ಒಳಗೆ. ಸೊ ನೆಕ್ಸ್ಟ್ ಟೀಮ್ ಯಾವ ಟೀಮ್ ಜೋಡಿ ಕಂಪ್ಯಾರಿಸನ್ ಮಾಡೋಕತ್ತೆ ವಿಡಿಯೋ ತರ ಕಾಮೆಂಟ್ ಮಾಡಿರಿ. ಸೊ ಈ ವಿಡಿಯೋದಾಗಂತೂ ನಮ್ಮ ಬೆಂಗಳೂರು ಬುಲ್ಸ್ ಗೆದ್ದೈತಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಈ ವಿಡಿಯೋಕ್ಕೆ ಲೈಕ್ ಮಾಡ್ರಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ವಿಡಿಯೋ ಎಲ್ರಿಗೂ ನಮಸ್ಕಾರ.